I hate you.
ಯಾಕೆ? ಯಾಕೆ?
upendra ಅವ್ರ ಜೊತೆ ಬೈಸ್ಕೋಬಾರ್ದು ಅನ್ನೋ ಮೈಂಡ್ ಇತ್ತು. ನಾನು ಆ ಫೀಲ್ ಮಾಡ್ಕೊಂಡು ಅವ್ರು ಹೇಳೋರು, ನೀನು ಡೈಲಾಗ್ ಮರ್ತು ಬಿಡು, ಡೈಲಾಗ್ ಬರಲಿಲ್ಲ ಅಂದರೆ ಬಿಡು, ಬಟ್ ನನಗೆ ಎಕ್ಸ್ಪ್ರೆಷನ್ ಬೇಕಷ್ಟೆ. ನಾನು ಡೈಲಾಗ್ ನಾನು ಡಬ್ಬಿಂಗಲ್ಲಿ ನೋಡ್ಕೋತೀನಿ, ನೀನು ಮಾಡಷ್ಟೆ, ನಿನಗೆ ಆ ಫೀಲ್ ಬರಬೇಕು, ಆ ಫೀಲಿಂಗ್ ಬರ್ತಾ ಇಲ್ಲ ಅಂದಾಗಲೆಲ್ಲ ಹೇಳೋರು. ಆ ಜುಟ್ಟಿಟ್ಕೊಳ್ಳೋದು, ಆ ಫೀಲಿಂಗ್ ಅದು ಓಪನ್ ಆಗಿ ಬರಬೇಕು, ಅದು ಮಾಡಿದಾಗಲೇ ಗೊತ್ತಾಗೋದು, ಓ ಹಿಂಗೆ ಅಂತ.
ಅಂಡ್ ಆ ಸೆಟ್ ಕೂಡ ಪುನೀತ್ ರಾಜ್ಕುಮಾರ್ ಅವರು ಬರೋರು ಅಂತಲ್ಲ?
ಹಾಂ, ಬರೋರು. ಪುನೀತ್ ರಾಜ್ಕುಮಾರ್ ತುಂಬ ಸಲ ಬರೋರು.
ಅವಾಗ ನೋಡಿದ್ದ appu, ಆಮೇಲೆ ನೀವು ಅವರು ದೊಡ್ಡ ಸ್ಟಾರ್ ಆದ್ಮೇಲೆ ನೋಡಿದ್ದ appu ಅವರು.
ಅವಾಗ ನೋಡಿದ್ದ ಅಪ್ಪುನೇ ಬೇರೆ, ಸ್ಟಾರ್ ಆದಮೇಲೆ ನೋಡಿದ್ದ ಅಪ್ಪುನೇ ಬೇರೆ. ಟೋಟಲ್ ಡ್ರಾಸ್ಟಿಕ್ ಚೇಂಜ್ ಆಗಿದ್ರು. ಇವರೇನು ಅಪ್ಪುನ ಇದು ಅಂತ ಈಗ ನೋಡಿದ್ದಪ್ಪು, ಅವಾಗ ನೋಡಿದ್ದಪ್ಪು ಹೆಂಗಿದ್ರು ಅಂತ ನನಗೆ ಚೆನ್ನಾಗಿ ಗೊತ್ತು.
ಈಗ 90s ನೀವು ಕಾಲಿಟ್ಟಂಥ ಟೈಮಲ್ಲಿ ಅಷ್ಟೊತ್ತಿಗೆ ನಿಮ್ಮ ಸೀನಿಯರ್ಸ್ malasree ಅವರು ಕನ್ನಡ ಸಿನಿಮಾ ಇಂಡಸ್ಟ್ರಿನ ರೂಲ್ ಮಾಡಿದ್ರು, ಸುಧಾರಾಣಿಯವರು ತುಂಬಾ ದೊಡ್ಡ ಹೆಸರು ಮಾಡಿದ್ರು, ಶ್ರುತಿಯವರಂತೂ ಅಮೇಝಿಂಗ್ ಆಕ್ಟ್ರೆಸ್.
ಹ್ಞೂ ಹ್ಞೂ
ಇಷ್ಟು ದೊಡ್ಡ ಲೆಜೆಂಡ್ಗಳ ನಡುವೆ ಒಂದು ಹೊಸ ಮುಖ Prema ಅಂತ ಓಂ ಮುಖಾಂತರ ರಾತ್ರೋರಾತ್ರಿ ಹೆಸರಾಗತ್ತೆ. ನಿಮ್ಮ ಸೀನಿಯರ್ಸ್ ಜೊತೆಗೆ ಹೆಂಗಿತ್ತಕ್ಕ ಈ equation?
I was very simple. ನಿನ್ನ ಜೊತೆ ಹೇಗೆ ಮಾತಾಡ್ತೀನೋ ಅದೇ ಥರ ಎಲ್ಲರ ಹತ್ರನೂ ಮಾತಾಡೋ. ಓ, ಆ್ಯಕ್ಚುಲಿ ಆಗ್ತಾ ಇತ್ತು ನನಗೆ, oh she is a star, Malashree ಅವ್ರ ಸ್ಟಾರು, ಸುಧಾರಾಣಿ ಸ್ಟಾರು, ಶ್ರುತಿ ಸ್ಟಾರು ಅಂತ.
ಅವರೆಲ್ಲ ಮೀಟ್ ಮಾಡಿದ್ದು ನೆನಪಿದ್ಯಾ? ಈಗ malasree ಅವ್ರನ್ನ ಎಲ್ಲಿ ಫಸ್ಟ್ ಮೀಟ್ ಮಾಡಿದ್ದು?
ಹಾಂ, malasree ಅವ್ರು ಯಾವುದೋ ಒಂದು ಪೊಲೀಸ್ ಡ್ರೆಸ್ಸಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ನೋಡಿದ್ದೆ ನಾನು.
ಹಾ.
ಆವಾಗ ಅವ್ರು ಮಾತೇ ಆಡ್ತಿರ್ಲಿಲ್ಲ malasree ಅವರು.
ಹ್ಮ್.
ನಾನು ಹಾಯ್ ಅಂದ್ಕೊಂಡೆ, ಯಾಕೆಂದರೆ ಆರ್ಟಿಸ್ಟ್ ಮೂಡ್ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ನಿಜ ನಿಜ. ಹಾ.
ಆ ಗೆಟಪ್ ಹಾಕ್ಕೊಂಡ್ರೇ ಬೇರೆ ಥರ ಇರ್ತಾರೆ, ಆ ಗೆಟಪ್ ಎಲ್ಲ ತೆಗೆದ್ರೇ ವೆರಿ ಸಿಂಪಲ್ ಆಗಿರ್ತಾರೆ.
ಹ್ಮ್.
ಸೊ ಹಾಗಾಗಿ ನಾನು ಅವ್ರ ಥರ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಸುಧಾರಾಣಿ ಸೆಟ್ಟಿಗೆ ಹೋಗಿದ್ದೆ ನಾನು ಕಂಠೀರವ ಸ್ಟುಡಿಯೋದಲ್ಲೇ. ಅವ್ರು ಯಾವುದೋ ಒಂದು ಸಿನಿಮಾ ಮಾಡ್ತಾಯಿದ್ರು, ಒಂದು ಬುಕ್ ಇಟ್ಕೊಂಡು ಕೂತಿದ್ರು.
ಹ್ಮ್.
ವೆರಿ ಸಿಂಪಲಾಗಿ ಕೂತಿದ್ರು ಅಂತ ಹೇಳಿ ಅನ್ಕೋತಾ ಇದ್ದೆ, ದೂರದಿಂದನೇ ನೋಡ್ತಾ ಇದ್ದೆ.
ಶ್ರುತಿ ಅವರು.
ಶ್ರುತಿ ಕಂಠೀರವ ಸ್ಟುಡಿಯೋದಲ್ಲೇ ಅವ್ರು ಯಾವುದೋ ಒಂದು ಸಿನಿಮಾ ಮಾಡ್ತಾಯಿದ್ರು, ದೂರದಿಂದ ನೋಡಿದೆ ಶ್ರುತಿನ, ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ನಾನು.
ಅಂಡ್ ಓಂ ಸಿನಿಮಾಗೂ ಕೂಡ ಫಸ್ಟ್ upendra ಅವ್ರ ತಲೆಯಲ್ಲಿ ಜೂಹಿ ಚಾವ್ಲಾ ಅವ್ರು ಇದ್ರಂತೆ, ಸೌಂದರ್ಯ ಅವ್ರು ಇದ್ರಂತೆ. ಬಟ್ Prema ಹೆಸರನ್ನ ರೆಕಮೆಂಡ್ ಮಾಡಿದ್ದು ಕರ್ನಾಟಕ ರತ್ನ ಗಾನ ಗಂಧರ್ವ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ಸವ್ಯಸಾಚಿಲ್ ಆಕ್ಟ್ ಮಾಡಿದಂಥ ಹುಡುಗಿನ Prema ಅವ್ರನ್ನ ಕಾಸ್ಟ್ ಮಾಡಿ ಅಂತ. ಅವಾಗೂ ಆ ಟೀಮ್ ಡಿಸ್ಕಷನ್ ಕೂತ್ಕೊಂಡಂಥ ಟೈಮಲ್ಲಿ ಹೀರೋಯಿನ್ ಇನ್ನೂ ಫೈನಲೈಸ್ ಆಗಿರಲ್ಲ ಅಂತಂದಾಗ ಅಣ್ಣವ್ರು ಹೇಳಿರ್ತಾರಂತೆ ಪ್ರೇಮನ ಅವ್ರನ್ನ ಫೈನಲೈಸ್ ಮಾಡಿ ಅಂತ. ಅವಾಗ ಬಂದೊಂದು ಮಾತು ಹೇಳ್ತಾರಂತ ಅಣ್ಣವರು, 10 ವರ್ಷ ಮುಂಚೆ ಆಗಿದ್ರೆ ನನಗೆ ಹೀರೋಯಿನ್ ಅವರು ಅಂತ.
<laughs>
ಎಂಥ ದೊಡ್ಡ ಮಾತದು.
ಇಲ್ಲ, ಆ್ಯಕ್ಚುಲಿ ಇಲ್ಲಿ ಬ್ಯಾನರ್ ಅವ್ರಿಗೂ ಹೋಗಬೇಕು, ರಾಜ್ಕುಮಾರ್ ಅಪ್ಪಾಜಿಗೂ ಹೋಗಬೇಕು. ಇದಕ್ಕಿಂತ ಮುಂಚೆ ಚೆನ್ನ ಅಂತ ಒಬ್ಬರು ಬಾಡಿಗಾರ್ಡ್ ಇದ್ದರು ರಾಜ್ಕುಮಾರ್ ಅವ್ರಿಗೆ.
ಮ್ಯಾನೇಜರ್ ಅಣ್ಣವ್ರದ್ದು.
ಅವರು ನಮ್ಮ ಮನೆಗೆ ಬರ್ತಾಯಿದ್ರು ಚಾಮರಾಜಪೇಟೆಗೆ.
ಚಾಮರಾಜಪೇಟೆಗೆ.
ಅವಾಗ ಹೇಳ್ತಾಯಿದ್ರು, ಓಂ ಸಿನಿಮಾಗೆ ನಿನ್ನೆನ್ನೆ ಹಾಕಿಸ್ತೀನಿ ಅಂತ.
ಹ್ಮ್.
ನಾನು ಏನದು ಓಮು ಅಂದ್ಕೊಂಡು ನಾನು ಸುಮ್ಮನೆ ಇರ್ತಿದ್ದೆ, ಯಾಕಂದರೆ I was not very serious. ಆಮೇಲೆ ಇಲ್ಲ ಹೇಳ್ತೀನಿ ಅಪ್ಪಾಜಿಗೆ ಹೇಳ್ತೀನಿ. ಅವ್ರು ನನ್ನ 300 ರೂಪಾಯಿ ಬಾಡಿಗೆ ಮನೆಯೂ ನೋಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ವಾಕಿಂಗ್ ಹೋಗ್ತಾ ಎಲ್ಲ ಹೇಳ್ತಾ ಇದ್ರಂತೆ, ಈ ಥರ ಅಪ್ಪಾಜಿ Prema ಅಂತ ಒಂದು ಹುಡುಗಿದ್ದಾಳೆ, ನೀವು ನೋಡಿ ಸಾಂಗ್ ಸವ್ಯಸಾಚಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತ.
ಹ್ಮ್.
ಅವರು ಪ್ರತಿದಿನ ಬಂದು ನನಗೆ ಹೇಳೋರು ಪಾಪ ಚೆನ್ನ, ಹಿಂಗೆ ಹೇಳಿದ್ದೀನಿ ಹಿಂಗೆ ಹೇಳಿದ್ದೀನಿ ಅಂತ.
ಹ್ಮ್ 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 ಹ್ಮ್.
ಒಂದಿನ ಅವರು ಸವ್ಯಸಾಚಿ ಸಾಂಗ್ ನೋಡಿದ್ದಾರೆ.
ಹ್ಮ್.
ನೋಡ್ಬಿಟ್ಟು ಭಾಳ ಇಷ್ಟ ಆಯಿತು ಅವರಿಗೆ. ಹಿಂಗೆ ಡಿಸ್ಕಷನ್ ಆಗ್ತಾ ಆಗ್ತಾ upendra ಅವರು, ಮುರಳಿ ಎಲ್ಲ ಕೂತಿದ್ರು ಸೆಟ್ಟಲ್ಲಿ, ಅಂದರೆ ಮನೇಲಿ. ಪಾರ್ವತಮ್ಮ ಅವರು ಹೇಳಿದ್ರಂತೆ ಸುಧಾರಾಣಿನ ಹಾಕ್ಕೊಂಬಿಡಿ ಅಂತ. ಆವಾಗ ಮುರಳಿ ಸ್ವಲ್ಪ ಶಾಕ್ ಆದ್ರೆ, ಯಾಕೆಂದರೆ ಅವ್ರಿಗೆ ಬೇಕಾಗಿದ್ದು ಚಾಮರಾಜಪೇಟೆ ಹುಡುಗಿನೇ ಬೇಕಾಗಿತ್ತು ಅಂತ.
ಹ್ಮ್ ಹ್ಮ್.
ಹಾಗಾಗಿ ಅವರು ಹೆಂಗಾಗುತ್ತೆ, ಯಾಕಂದರೆ ಬಿಫೋರ್ ನನ್ನ ಡೇಟ್ಸ್ ವಾಸ್ ಫ್ರೀ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಓಮ್ಗೆ ಒಂದು ಹೀರೋಯಿನ್ಗೆ ಫ್ರೀ ಡೇಟ್ ಬೇಕು, ಯಾವಾಗ ಏನು ಶಾರ್ಟ್ ಬರುತ್ತೋ ಹೇಳೋಕ್ಕಾಗಲ್ಲ.
ಫ್ರೀ ಡೇಟ್ಸ್. ಹಾಂ.
ಸೌಂದರ್ಯ 10 10 ಡೇಸ್ ಕೊಡ್ತೀನಿ ಅಂತ ಹೇಳಿದ್ದಿದ್ದು.
ಹ್ಮ್.
But I don't know Juhi Chawla ಹೇಗೆ ಅಂತ. ಬಟ್ ಅವ್ರಿಗೆ ಇಷ್ಟ ಆಯಿತು upendra ಅವ್ರಿಗೆ, ಜೂಹಿ ಚಾವ್ಲಾನ ಹಾಕಬೇಕು ಅಂತ. ಹಿಂಗೆ ಡಿಸ್ಕಷನ್ ಮಾಡ್ತಾ ಇದ್ದಾಗ ಸಡನ್ನಾಗಿ ರಾಜ್ಕುಮಾರ್ ಸರ್ ಬಂದು, ಇಲ್ಲ ಪ್ರೇಮನ ಹಾಕ್ಕೊಳ್ಳಿ, ಸವ್ಯಸಾಚಿ ಹೀರೋಯಿನ್ನೇ ಸಾಕು, ಬೇರೆ ಯಾರು ಬೇಡ ಅಂತ ಅವಾಗ ಫೈನಲೈಸ್ ಮಾಡಿ ಹೇಳ್ಬಿಟ್ಟು ಹೋಗ್ಬಿಟ್ರು. ಅವಾಗ ಎಲ್ಲರೂ ಗಪ್ಚಿಪ್ಪಾದು ಅಂತ ಹೇಳಿದ್ರು ನನಗೆ.
అంటే ಕನ್ನಡ ಸಿನಿಮಾಲಿ ನೀವೆಂಥ ಲಕ್ಕಿ ಹೀರೋಯಿನ್ ಅಂದರೆ ಆಲ್ಮೋಸ್ಟ್ ಕನ್ನಡದ ಎಲ್ಲ ಟಾಪ್ ಹೀರೋಗಳ ಜೊತೆನೂ ಆ್ಯಕ್ಟ್ ಮಾಡಿದ್ರ. ಈಗ upendra ಅವರಿಂದ ಹಿಡಿದು ನಮ್ಮ ಶಿವಣ್ಣ ಅವ್ರ ತನಕ, ರವಿಚಂದ್ರನ್ ಅವರು ಜೊತೆಗೆ ಸಾಹಸಿಂಹ ವಿಷ್ಣುವರ್ಧನ್ ಅವ್ರ ಜೊತೆ ಲಕ್ಕಿ ಪೇರ್ ನೀವು. ಆ್ಯಕ್ಚುಲಿ ವಿಷ್ಣು ಸರ್ ಜೊತೆ ಆ್ಯಕ್ಟ್ ಮಾಡ್ಬೇಕಂದ್ರೆ?
ನಾನು ಫಸ್ಟು ಎಲ್ಲರಂತಲ್ಲ ನನ್ನ ಗಂಡ ಅಂತ ಮಾಡಿದೆ ವಿಷ್ಣು ಸರ್ ಜೊತೆ. ಅವರು ತುಂಬ ಭಯ ಆಯಿತು ನನಗೆ ಅವ್ರ ಜೊತೆ ಮಾಡುವಾಗ, ಹೆಂಗಪ್ಪ ಹೇಗಪ್ಪ ಅಂತೆಲ್ಲ ತುಂಬ ಹೆದರ್ಕೋತಿದ್ದೆ ನಾನು. ಬಟ್ ಅವ್ರ ಕಂಫರ್ಟ್ನೆಸ್ಸು ಅಂದರೆ ವೆರಿ ಸಿಂಪಲ್ ಆಗಿರ್ತಿದ್ರು ಸೆಟ್ಟಲ್ಲಿ, ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಬರೀ ಕಣ್ಣಲ್ಲೇ ಮಾತಾಡ್ತಾಯಿದ್ರು. ಆವಾಗ ಒಂದು ಸ್ವಲ್ಪ ಕಂಫರ್ಟ್ ಲೆವೆಲ್ ಆದೆ. ಓಕೆ ವಿಷ್ಣು ಸಾರು ಒಂದು 2-3 ದಿನ ನನಗೆ ಯಾವುದೇ ಹೊಸ್ತನ ಶೂಟಿಂಗ್ ಹೋದ್ರೂ ಒಂದು ಸ್ವಲ್ಪ ಒಂದು 2-3 ದಿನ ನನಗೆ ಆ ಕಂಫರ್ಟ್ನೆಸ್ ಬೇಕು. ಯಾಕಂದರೆ ಒಂದು ಒಳಗಡೆ ಭಯ ಇರುತ್ತೆ ಹೆಂಗೆ ಅಂತ. ಆ ಎಲ್ಲರಂತೆಲ್ಲ ನನ್ನ ಗಂಡ ಮಾಡುವಾಗ ಅವರು ಪಾಪ ತುಂಬ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ನನ್ನ ಶಾರ್ಟ್ ನಾನು ನನ್ನ ಗುಂಗಲ್ಲಿ ನಾನು ಇರ್ತಿದ್ದೆ. ಅವ್ರಿಗೆ ಅನ್ನಿಸ್ತಾ ಇತ್ತು she is a hard worker ಅಂತ. ಆವಾಗ ನಾನು ಆ ಸಿನಿಮಾ ಮಾಡುವಾಗ ಒಂದು ಸ್ವಲ್ಪ ಒಂದು 2-3 ದಿನ ಕಂಫರ್ಟ್ ಆಯಿತು. ಆಮೇಲೆ ಹಂಗೆ ಮಾತಾಡಿಕೊಂಡು ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾಯಿದ್ರು. ಆಮೇಲೆ ನಾನು ಯಜಮಾನ ಅನ್ನೋದು ಮತ್ತು ಆಪ್ತಮಿತ್ರ, ಅವ್ರಿಗೆಲ್ಲರಿಗೂ ಗೊತ್ತಾಯಿತು she is a hard worker. ಮತ್ತು ರಮೇಶ್ ಸರ್ ಎಲ್ಲ ಇರ್ತಿದ್ರಲ್ಲ, ಅವ್ರ ಕಂಫರ್ಟ್ನೆಸ್ ಆಯಿತು. ಎಲ್ಲೂ ಆ್ಯಟಿಟ್ಯೂಡ್ ತೋರಿಸಲ್ಲ ಈ ಹುಡುಗಿ. ಇವನ್ ರಮೇಶ್ ಸರ್ ಆಗಲಿ ಯಾರೇ ಆಗಲಿ, ಅವ್ರಿಗೇನಂದರೆ ಅವ್ರಿಗೆ ಯಾರೂ ಆ್ಯಟಿಟ್ಯೂಡ್ ತೋರಿಸ್ಬಾರ್ದು. ವರ್ಕಲ್ಲಿ ನೀವು ಕಷ್ಟಪಡಬೇಕು, ಪ್ರೂವ್ ಮಾಡಬೇಕು, ನೀವು ಅಲ್ಲಿ ತೋರಿಸಿ ಅನ್ನೋದು.
ಪ್ರೂವ್ ಮಾಡಬೇಕು.
ನಾನೆಲ್ಲ ಶಾರ್ಟ್ ಆಗಿದ ತಕ್ಷಣ ದೂರ ಕೂತ್ಕೊಂಡ್ಬಿಡ್ತಿದ್ದೆ. ವಿಷ್ಣು ಸರ್ ಮುಂದೆನೇ ಕೂತ್ಕೋತಿರ್ಲಿಲ್ಲ ನಾನು. ಆಮೇಲೆ ಶಾರ್ಟ್ ಬಂದಾಗ ಮಾತ್ರ ಒಂದು 2-3 ಮಾನಿಟ್ರ್ ಮಾಡ್ತಾಯಿದ್ವಿ. ಒಳಗಡೆ ಅಂತೂ ಭಯ ಇದ್ದೇ ಇರ್ತಿತ್ತು. ಸೀನಿಯರ್ ಮೋಸ್ಟ್ ಆರ್ಟಿಸ್ಟು ಅವರೆಲ್ಲ ಎಷ್ಟು ಸಿನಿಮಾ ಮಾಡಿದ್ದಾರೆ, ಮತ್ತು ಅವ್ರ ಹತ್ರ ಕಲಿಯೋದು ಭಾಳ ಇತ್ತು ನನಗೆ. ಅವ್ರು ಹೇಗೆ ಮಾಡೋರು, ಆ ಸಿಂಪಲ್ಲಾಗಿ ಆ್ಯಕ್ಟಿಂಗ್ ಹೇಗೆ ಮಾಡೋರು, ಅವ್ರ ಲೆವೆಲ್ಗೆ ಮಾಡಬೇಕು ಅಂದರೆ ನಾವು ಈಗೋನೆಲ್ಲ ತೆಗೆದು, ಬಿಡಿ ನಮ್ಗೆ ಆ ಥರ ಈಗೋನೂ ಇರ್ತಿರ್ಲಿಲ್ಲ. ಆ ಈಗೋ ಬೀದಿಗೆ ಹಾಕ್ಬಿಡ್ತಿದ್ದೆ, ಆ್ಯಟಿಟ್ಯೂಡ್ ಬೀದಿಗೆ ಹಾಕ್ಬಿಡ್ತಿದ್ದೆ. ಅವ್ರು ಹೆಂಗೆ ಮಾಡೋರು ಅದಕ್ಕೆ ತಕ್ಕಂಗೆ ಸಿಂಪಲ್ಲಾಗಿ ಮಾಡ್ತಿದ್ದೆ ನಾನು.
ಈಗ ಬರೀ ಕನ್ನಡ ಅಂತಲ್ಲ, ಯಾವುದೇ ಲ್ಯಾಂಗ್ವೇಜಸ್ ಸಿನಿಮಾ ಆದರೂ ಕೂಡ ಬೆಂಗಳೂರು ಅಥವಾ ಎಲ್ಲ ಥಿಯೇಟ್ರ್ಗಳಲ್ಲಿ ಒಂದು ವಾರ 2 ವಾರ ಓಡೋದೇ ಕಷ್ಟ. Because OTTಲಿ ಬಂದ್ಬಿಡುತ್ತೆ, ಕೆಲವೊಂದು ಸಾರಿ ಕೆಲವು ಸಮಸ್ಯೆಗಳಿಂದ ಆಗ್ತಿಲ್ಲ. ನೀವು 100 ಡೇಸು ಸಿಲ್ವರ್ ಜೂಬ್ಲಿ ಎಲ್ಲ ನೋಡಿದಿರ, ದೊಡ್ಡ ದೊಡ್ಡ ಸಿನಿಮಾ. ಇವಾಗ ಸಿನಿಮಾಗಳು ನೋಡಿದಾಗ ಏನು ಅನ್ಸತ್ತೆ?
ಡೈರೆಕ್ಟರ್ಸ್ ಕಮ್ಮಿ ಆಗಿದ್ದಾರೆ ಅನ್ಸುತ್ತೆ. ಒಂದು ಸ್ಕ್ರಿಪ್ಟಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಸ್ಕ್ರಿಪ್ಟ್ ವಾಸ್ the hero. ನಿಮಗೆ ಸ್ಕ್ರಿಪ್ಟ್ ಗಟ್ಟಿ ಇದ್ದರೆ ಮಾತ್ರ ನಾವು ಅದಕ್ಕೆ ತಕ್ಕಂತೆ ಆ್ಯಕ್ಟ್ ಮಾಡ್ಬೋದು. ನಿಮಗೆ ಸ್ಕ್ರಿಪ್ಟೇ ಇಲ್ಲ ಅಂದಮೇಲೆ ಏನು ಮಾಡ್ತೀರಾ? ಆವಾಗ ನಮಗೆ ದೇಸಾಯಿ ಸರ್ ಇದ್ದರು, upendra ಅವರಿದ್ದರು, ಒಳ್ಳೊಳ್ಳೆ ಎಸ್ ನಾರಾಯಣ್ ಸರು, ಮಹೇಂದ್ರ ಸಾರು, ಇವಳು ಮಾಡ್ತಾಳೆ ಅನ್ನೋ ಸ್ಕ್ರಿಪ್ಟ್ ಗಟ್ಟಿ ಮಾಡ್ತಾಯಿದ್ರು ಅವರು. ಸೊ ಅದೆಲ್ಲೋ ನನಗೆಲ್ಲೋ ಕಾಣೆ ಆಗ್ತಿದೆ ಅನಿಸ್ತಾ ಇದೆ. ಅದೇ ನನಗೆ ಸಿಗ್ತಿಲ್ಲ.
ಮಿಸ್ಸಿಂಗ್. ಈಗ ಎಷ್ಟೋ ಜನ ಸಿನಿಮಾಗೆ ಬರ್ಬೇಕಂದ್ರೆ ಕನ್ನಡ ಹೀರೋಯಿನ್ಸು ಒಂದು malasree ಆಗಬೇಕು ಅಂತನೋ, ಒಂದು Prema ಆಗಬೇಕು ಅಂತನೋ, ಒಂದು ರಮ್ಯಾ ಆಗಬೇಕು ಅಂತನೋ ಆಸೆ ಇಟ್ಕೊಂತಾರೆ ಹೆಣ್ಮಕ್ಳು. ಆದರೆ ಕಳೆದ ಸ್ವಲ್ಪ ದಿನಗಳ ಮುಂಚೆ ನೋಡಕ್ಕೆ ಹೋದರೆ ಈಗ meetoo ಅಂತಾಗಲಿ, ಕೆಲವೊಂದು ಕಡೆ ಹೆಣ್ಮಕ್ಳು ಸಿನಿಮಾ ಇಂಡಸ್ಟ್ರೀಲಿ ಈ ಕಾಸ್ಟಿಂಗ್ ಕೌಚ್ ಅಂತ ಏನು ಕರಿತೀವಲ್ಲ, ಹೆಣ್ಮಕ್ಳನ್ನ ಅವಕಾಶ ಕೊಡಿಸ್ತೀವಿ ಅಂತ ಕೆಲವು ತಪ್ಪಾಗಿ ಬಳಸ್ಕೊಳ್ಳೋದು ಇದೆಲ್ಲ ನಡೆಯುತ್ತೆ. ಈಗ ಸ್ಟಾರ್ ಹೀರೋಯಿನ್ಸ್ಗೆ, ಈಗ ನಿಮ್ಮಂಥ ದೊಡ್ಡ ಹೀರೋಯಿನ್ಸ್ಗೆ ಅದು ಆ ಥರ ನೀವು ಅಂದರೆ ದೊಡ್ಡ, ಈಗ ಫಾರ್ ಎಕ್ಸಾಂಪಲ್ ಈಗ ಎ ಲಿಸ್ಟರ್ಸ್ ಅಂತ ಏನು ಕರಿತೀವಿ, 90s ಈಗ ರೂಲ್, ಈಗ 90s ದಶಕ ತೊಗೊಂಡ್ರೆ ಕನ್ನಡ ಸಿನಿಮಾನ ರೂಲ್ ಮಾಡಿದಂಥವ್ರು 4-5 ಜನನೇ. ಈಗ ನೀವೇನೆ ದೊಡ್ಡ ದೊಡ್ಡ ಹೀರೋಯಿನ್ಸ್ಗೂ ಕೂಡ ಆ ಥರದ್ದು ಫೇಸ್ ಮಾಡಬೇಕಾಗತ್ತಾ ಅಥವಾ ಇದು ಇದೆಯಾ? ಕೆಲವರು ಇದೆ ಅಂತ ತುಂಬ ಜನ ಹೇಳ್ತಾರೆ, ಇನ್ನು ಕೆಲವರು ಹೀರೋಯಿನ್ಸ್ ಮಾತಾಡೋಕ್ಕೆ ಇಷ್ಟಪಡಲ್ಲ. ಈಗ ನಿಮ್ಮ ಟೈಮಲ್ಲಿ ಹೆಂಗಿತ್ತು ಅದು?
ನನಗೆ ಗೊತ್ತಿರೋ ಪ್ರಕಾರ ನನಗನ್ಸಿದ್ದು, ಓಂ ಕೆಲವು ವೇಳೆ ನಾನು ಹಿಟ್ ಹಾಕದೆ ಹೋಗಿದ್ರೆ ನಾನು ಬೇರೆ ಕೆಲಸಕ್ಕೆ ಏನಾದರೂ ಹೋಗೋಕ್ಕೆ ಅಂತ ರೆಡಿ ಇದ್ದೆ ನಾನು, ಮೆಂಟಲಿ ಪ್ರಿಪೇರ್. ಯಾಕೆಂದರೆ ಒಂದು ಕಾಲಲ್ಲಿ ಒಂದು ಕಾಲಲ್ಲಿ ಇಡೋಕ್ಕೆ ನನಗೆ ಇಷ್ಟ ಇರಲಿಲ್ಲ. ಸೊ ನನಗೇನು ಅನ್ನಿಸ್ತು, Om was a big hit. First as an actress you should prove ನಾನು ಮಾಡಬಲ್ಲೆ, ಡೈರೆಕ್ಟ್ರು ಏನು ಹೇಳ್ತಾರೋ ಅದನ್ನು ನಾನು ಮಾಡಬಲ್ಲೆ, ಒಂದು ಕೆಪಾಸಿಟಿ ಇತ್ತು ಅಂದರೆ. ಆ ಕ್ಯಾಸ್ಟಿಂಗ್ ಕೋಚ್ ನನಗೆ ಅದು ನಿಜವಾಗ್ಲೂ ಗೊತ್ತಿರಲಿಲ್ಲ. ನನಗೆ ಇವಾಗ ಇವಾಗ ಅದು ಅರ್ಥ ಆಗ್ತಿದೆ ಕ್ಯಾಸ್ಟಿಂಗ್ ಕೋಚ್ ಅಂದರೆ ಏನು ಅಂತ. ಯಾಕಂದ್ರೆ ನಮ್ಮ ಕಾಲದಲ್ಲಿ ಅದೆಲ್ಲ ಇರ್ತಾನೆ ಇರಲಿಲ್ಲ. We used to work hard. ನಾನು ಒಂದ್ಸಲಿ ಇಲ್ಲಿರ್ತಿದ್ದೆ ಬ್ಯಾಂಗ್ಳೂರಲ್ಲಿ, ಇನ್ನೊಂದ್ಸಲಿ ಹೈದ್ರಾಬಾದಲ್ಲಿ ಇರ್ತಿದ್ದೆ, ಇನ್ನೊಂದ್ಸಲಿ ಚೆನ್ನೈಯಲ್ಲಿರ್ತಿದ್ದೆ, ಕೊಚ್ಚಿನ್ಗೆ ಹೋಗ್ತಿದ್ದೆ. ಆ ಥರ ಆ ಕೆಲಸದಲ್ಲೇ ಇರ್ತಿದ್ದೆ ಹೊರತು ನನ್ನ ಯಾರು ಡೈರೆಕ್ಟರ್ಸ್ ಆ ಥರ ಕೀಳಾಗಿ ನೋಡಿರಲಿಲ್ಲ, ಟು ಬಿ ಫ್ರ್ಯಾಂಕ್.
ಬೇರೆ ಲ್ಯಾಂಗ್ವೇಜಸ್ ಎಲ್ಲ ಆಗಲಿ
ಎಲ್ಲೂ ಆ ಥರ ಕೀಳಾಗಿ ನೋಡಿಲ್ಲ. ಬಟ್ ಇವಾಗ ರಾಜೇಶ್, ನೀನು ನನ್ನನ್ನು ಹೇಗೆ ಇಂಟರ್ವ್ಯೂ ಮಾಡ್ತೀಯೋ ಅದು ನಿನ್ನ ಮೇಲೆ ಡಿಪೆಂಡ್ ಆಗುತ್ತೆ, ನನ್ನ ಮೇಲೆ ಡಿಪೆಂಡ್ ಆಗುತ್ತೆ. ನೀನೇನು ಕ್ವಶನ್ ಕೊಡ್ತೀಯೋ ಅದಕ್ಕೆ ನಾನು ಆನ್ಸರ್ ಏನು ಕೊಡಬಲ್ಲೆ ಅದನ್ನು ನಾನು ಥಿಂಕ್ ಮಾಡ್ತೀನಿ.
Give and take.
Give and take. When you give, ಏನು ಕೊಡ್ತೀರೋ ಅದು ನಿನಗೆ ಸಿಗುತ್ತೆ ಅಲ್ವಾ? ನನ್ನ ಪ್ರಕಾರ ನಾನು ಹಾರ್ಡ್ ವರ್ಕಲ್ಲಿ ನಾನು ತುಂಬ ಪ್ರೂವ್ ಮಾಡಬೇಕು, ನನ್ನ ಆ್ಯಕ್ಟಿಂಗಲ್ಲಿ ಪ್ರೂವ್ ಮಾಡಬೇಕು.
ಪ್ರೂವ್ ಮಾಡು,
ನನ್ನ ಲಕ್ಕಿಲಿ ಏನಂದರೆ ಒಳ್ಳೊಳ್ಳೆ ಡೈರೆಕ್ಟರ್ಸ್ ಸಿಕ್ಕಿದ್ರು,
ಒಳ್ಳೆ ಸಿನಿಮಾ, ಒಳ್ಳೆ ಕತೆಗಳು ಸಿಕ್ತು,
ಒಳ್ಳೆ ಸಿನಿಮಾ, ಒಳ್ಳೆ ಕತೆಗಳು ಸಿಕ್ತು. ಸೊ ಅಲ್ಲಿ ನನಗೆ ಸ್ಕೋಪ್ಗಳು ಬಂತು. ಓಕೆ, ಅಂದರೆ ಆ ಡೈರೆಕ್ಟರ್ಸ್ಗಳಿಗೆ ಕಾನ್ಫಿಡೆನ್ಸ್ ಬಂತು, ಇವಳು ಮಾಡ್ತಾಳೆ ಅಂತ. ಸೊ ಅಲ್ಲಿ ನಾನು ಪ್ರೂವ್ ಮಾಡಿದೆ. One thing I have seen many people nowadays, ಹೀರೋಯಿನ್ಸಲ್ಲಿ ಈಗ ಬಂದ ತಕ್ಷಣ ಕಾರ್ ಬೇಕು, ಬಂದ ತಕ್ಷಣ ಮನೆ ಬೇಕು, ಆ ಥರ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಎಲ್ಲ ಬರುತ್ತೆ,
ಕೆಲಸ ಪ್ರೂವ್ ಮಾಡಿ.
ಫಸ್ಟು ಪ್ರೂವ್ ಮಾಡಬೇಕಾಗುತ್ತೆ. ಈವನ್ ಬಂದ ತಕ್ಷಣ ಯಾರೂ ಆ ಥರ ಹೋಗೋಕ್ಕಾಗಲ್ಲ, ನೀವು ಪ್ರೂವ್ ಮಾಡಿದ್ರೇ ಹೋಗೋಕ್ಕಾಗೋದು. ಅದು ನಾನು ಕೇಳ್ಪಟ್ಟಿದ್ದೀನಿ, ಬಟ್ ಅದೆಷ್ಟೋ ನಿಜ ನನಗೆ ಗೊತ್ತಿಲ್ಲ. ಬಟ್ ನನ್ನ ಕಾಲದಲ್ಲಿ ಆ ಥರ ಇರಲಿಲ್ಲ. Like how you behave on the set, ಅದು ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೆ.